ಕೇಂದ್ರ ಸರ್ಕಾರಿ ನೌಕರರಿಗೆ 2%ರಷ್ಟು ಜನವರಿ 2025ರಿಂದ ಅನ್ವಯ ಆಗುವಂತೆ ಡಿಎ ದರವನ್ನ ಹೆಚ್ಚಳ ಮಾಡಿರುವಂತದ್ದು. ಈ ಒಂದು ವಿಡಿಯೋದಲ್ಲಿ ನಾವು ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಒಂದು ಡಿಎ ದರ ಹೆಚ್ಚಳ ಆಗುವಂತ ಸಾಧ್ಯತೆ ಇದೆ ಅನ್ನೋ ಒಂದು ಅಂಶವನ್ನ ನೋಡ್ಕೊಂಡು ಬರೋಣ. ಈ ಒಂದು ಅಂಶದಲ್ಲಿ ನೋಡಿದಾಗ DA hike 2025 Union Cabinet approved 2% dearness allowance raise for Central Government Employee. ಕೇಂದ್ರ ಸರ್ಕಾರಿ ನೌಕರಿಗೆ 2%ರಷ್ಟು ತುಟ್ಟಿ ಭತ್ಯೆ ದರವನ್ನ ಹೆಚ್ಚಳ ಮಾಡಿರುವಂತದ್ದು ಆಗಿದೆ. ಈಗಾಗಲೇ ಕೇಂದ್ರ ಸರ್ಕಾರಿ ನೌಕರರಿಗೆ 53%ರಷ್ಟು ತುಟ್ಟಿ ಭತ್ಯೆ ಇರುವಂತದ್ದಾಗಿತ್ತು. ಇದಕ್ಕೆ 2%ರಷ್ಟು ಹೆಚ್ಚಳಗೊಳಿಸಿ 55%ರಷ್ಟು ತುಟ್ಟಿ ಭತ್ಯೆ ದರವನ್ನ ಜನವರಿ 2025ರಿಂದ ಅನ್ವಯವಾಗುವಂತೆ ಆದೇಶ ಹೊರಡಿಸಿರುವಂತದ್ದಾಗಿದೆ. ಈ ಒಂದು ನ್ಯೂಸ್ ನಲ್ಲಿ ನಾವು ಗಮನಿಸಿರುವಂತಹ ಅಂಶದ ಪ್ರಕಾರವಾಗಿ ಈ ಹಿಂದೆ ಜುಲೈ 2024ರಲ್ಲೂ ಸಹ ತುಟ್ಟಿ ಭತ್ಯೆ ದರವನ್ನ ಅಥವಾ ಡಿಎ ಅನ್ನ ಹೆಚ್ಚಳಗೊಳಿಸಿರುವಂತದ್ದಾಗಿತ್ತು. ಆಗ 50%ರಿಂದ 53%ಕ್ಕೆ ಅಂದ್ರೆ 3% ಆಗ ಕೊಟ್ಟಿರುವಂತದ್ದಾಗಿತ್ತು. ಈಗ 2% ಕೊಟ್ಟಿರುವಂತದ್ದು ಆಗಿರುವಂತದ್ದು. ಹಾಗಾದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿಗೆ ಎಷ್ಟು ತುಟ್ಟಿ ಭತ್ಯೆ ದರ ಹೆಚ್ಚಳ ಆಗುವಂತದ್ದು ಅಂತ ಹೇಳಿ ನೋಡ್ಕೊಂಡು ಬಂದಾಗ, ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರಸ್ತುತ ಇರುವಂತಹ ತುಟ್ಟಿ ಭತ್ಯೆ ದರ 10.75% ಆಗಿರುವಂತದ್ದಾಗಿದೆ. ಇಲ್ಲೂ ಸಹ ಜುಲೈ 2024ರಿಂದ ಅನ್ವಯವಾಗುವಂತೆ ಈ ಹಿಂದೆ ಹೆಚ್ಚಳಗೊಳಿಸಿರುವಂತದ್ದಾಗಿದೆ. ತುಟ್ಟಿ ಭತ್ಯೆ ದರಗಳು ಜನವರಿಯಿಂದ ಮತ್ತು ಜುಲೈಯಿಂದ ವರ್ಷದಲ್ಲಿ 2 ಬಾರಿ ಹೆಚ್ಚಳ ಆಗುವಂತದ್ದಾಗಿದೆ. ಈಗಾಗಲೇ ಜನವರಿ ಮತ್ತು ಜುಲೈ ಎರಡರಲ್ಲೂ ಸಹ ಹೆಚ್ಚಳ ಆಗಿರುವಂತದ್ದಾಗಿದೆ. ಇತ್ತೀಚೆಗೆ ಹೆಚ್ಚಳವಾಗಿರುವಂತದ್ದು ಅಂದಾಗ ಜುಲೈ 1ನೇ ತಾರೀಕು ಈ ಒಂದು ತುಟ್ಟಿ ಭತ್ಯೆ ದರ 2024ರಲ್ಲಿ ಹೆಚ್ಚಳ ಆಗಿರುವಂತದ್ದು. ಆಗ ಹೆಚ್ಚಳ ಆದ ನಂತರ 10.75% ಆಗಿರುವಂತದ್ದು ಆಗಿದೆ. ಇನ್ನು ತುಟ್ಟಿ ಭತ್ಯೆ ಲೆಕ್ಕಾಚಾರ ಯಾವ ರೀತಿಯಾಗಿ ಮಾಡಲಾಗ್ತದೆ ಅಂತ ಹೇಳಿದಾಗ, ಕೇಂದ್ರ ಸರ್ಕಾರವು 1% ಕೊಟ್ಟಾಗ ಅದಕ್ಕೆ ರಾಜ್ಯ ಸರ್ಕಾರದಿಂದ 0.722ರಷ್ಟು ಕೊಡಲ್ಪಡುವಂಥದ್ದು. ಈ ಒಂದು ಗುಣಾಕಾರ ಅಂಶಕ್ಕೆ ಅನ್ವಯವಾಗಿ ಕೊಡಲಾಗುವಂಥದ್ದು ಆಗಿರುವಂತದ್ದಾಗಿದೆ. ಈ ಒಂದು ಪೇ ಸ್ಕೇಲ್ ರಿಕಮೆಂಡೇಶನ್ ಪ್ರಕಾರವಾಗಿ 1% ಕೇಂದ್ರ ಸರ್ಕಾರದವರು ಕೊಟ್ಟರೆ ರಾಜ್ಯ ಸರ್ಕಾರದವರು ಆ ಒಂದಕ್ಕೆ 0.722 ಅಷ್ಟು ಕೊಡುವಂತದ್ದಾಗಿದೆ. ಹಾಗಾದ್ರೆ ಈಗ ನಾವು ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಅಂಶವನ್ನು ಗಮನಿಸಿದಾಗ 2%ರಷ್ಟು ತುಟ್ಟಿ ಭತ್ಯೆ ದರವನ್ನ ಹೆಚ್ಚಳ ಮಾಡಿರುವಂತದ್ದಾಗಿದೆ. 53ರಿಂದ 55%ರಷ್ಟು ಹೆಚ್ಚಳ ಮಾಡಿರುವಂತದ್ದು ಕೇಂದ್ರ ಸರ್ಕಾರ 2% ಹೆಚ್ಚಳ ಮಾಡಿರುವುದು. ಈ ತುಟ್ಟಿ ಭತ್ಯೆ ಲೆಕ್ಕಾಚಾರ ಹೇಗೆ ಮಾಡ್ತೀವಿ ಅಂದಾಗ 1%ಕ್ಕೆ 0.722 ಆದ್ರೆ ಎರಡಕ್ಕೆ ಎಷ್ಟಾಗುವಂಥದ್ದು ರಾಜ್ಯ ಸರ್ಕಾರದ ನಿರೀಕ್ಷೆ ಇರುವಂತದ್ದು ಅಂದಾಗ 2%ಕ್ಕೆ 0.722 ಇಂಟು ಮಾಡಿದಾಗ ಎಷ್ಟಾಗುವಂಥದ್ದು 1.44 ಆಗುವಂಥದ್ದಾಗಿದೆ. 4 4 4 3 4 ಬರುವಂಥದ್ದು ಆಗಿದೆ. ಅಂದ್ರೆ ಇದನ್ನ ರೌಂಡ್ ಮಾಡಿದಾಗ 1.44 ರೌಂಡ್ ಮಾಡಿದಾಗ ಎಷ್ಟಾಗುವಂಥದ್ದು 1.25ಕ್ಕೆ ಕೊಡಬಹುದು. ಅಥವಾ ಇದಕ್ಕೆ ಇನ್ನೂ ಒಂದು ಅಂಶ ಅಂತಾಗ ಶೇಕಡ 1.25ಕ್ಕೆ ಇದನ್ನ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಕೊಡುವಂತ ನಿರೀಕ್ಷೆ ಇರುವಂತದ್ದಾಗಿರುವಂತದ್ದು. ಈಗ ಲೆಕ್ಕ ಮಾಡಿದಾಗ ಎಷ್ಟು ಬರುವಂತದ್ದು? ಒಂದು ವೇತನ ಆಯೋಗದ ಶಿಫಾರಸಿನ ಪ್ರಕಾರವಾಗಿ ಶೇಕಡ 1.444 ಬರುವಂತದ್ದಾಗಿದೆ. ಇದು ರೌಂಡ್ ಆಗಿ ಮುಂದೆ ತೆಗೆದುಕೊಂಡು ಹೋದಾಗ ಶೇಕಡ 1.5 ಆಗುವಂಥದ್ದು, ಅಥವಾ ಇದಕ್ಕೆ ರೌಂಡ್ ಆಗಿ ಹಿಂದೆ ತೆಗೆದುಕೊಂಡಾಗ ಶೇಕಡ 1.25 ಆಗುವಂತದ್ದಾಗಿದೆ. ನಮ್ಮ ನಿರೀಕ್ಷೆ ಇರುವಂತದ್ದು ಎಷ್ಟು ಅಂತ ಹೇಳಿದಾಗ ಶೇಕಡ 1.5ರಷ್ಟು ಕೊಡಬಹುದಾಗಿರುವಂತ ನಿರೀಕ್ಷೆ. ಇಷ್ಟು ಕೊಟ್ಟಾಗ 10.75ಕ್ಕೆ ಪ್ಲಸ್ 1.5 ಪ್ಲಸ್ ಮಾಡಿದಾಗ ಎಷ್ಟಾಗುವಂಥದ್ದು? 12.25 ಆಗುವಂಥದ್ದು ಆಗಿರುತ್ತದೆ. ಏಕೆಂದಾಗ ಇದು ರೌಂಡ್ ಆಗಿ ಮುಂದೆ ಬಂದಾಗ ಮುಂದಿನ ಒಂದು ಅಂಶದ ಕಡೆಗೆ ರೌಂಡ್ ಮಾಡಿದಾಗ ಶೇಕಡ 1.5 ಆಗುವಂಥದ್ದು. ಒಂದು ವೇಳೆ ಶೇಕಡ 1.25ಕ್ಕೆ ಹೋದ್ರೆ ಎಷ್ಟಾಗುವಂಥದ್ದು? ಶೇಕಡ 10.75 ಈಗ ಪ್ರಸ್ತುತ ಇರುವಂಥದ್ದು, ಇದಕ್ಕೆ 1.25 ಪ್ಲಸ್ ಮಾಡಿದಾಗ ಶೇಕಡ 12 ಆಗುವಂಥದ್ದಾಗಿರ್ತದೆ. ನಿರೀಕ್ಷೆ ಪ್ರಕಾರವಾಗಿ ಶೇಕಡ 1.5 ಕೊಟ್ಟದ್ದೇ ಆದಲ್ಲಿ 12.25 ತುಟ್ಟಿ ಭತ್ಯೆ ದರ ಆಗುವಂಥದ್ದು, ಅಥವಾ ಶೇಕಡ 1.25 ಕೊಟ್ಟಿದ್ದೆ ಆದಲ್ಲಿ ಶೇಕಡ 12ರಷ್ಟು ತುಟ್ಟಿ ಭತ್ಯೆ ದರ ಆಗುವಂಥದ್ದು. ಈಗ ರಾಜ್ಯ ಸರ್ಕಾರದಿಂದ ಈ ಒಂದು ಆದೇಶ ಬಂದಾದ ನಂತರ ತುಟ್ಟಿ ಭತ್ಯೆ ದರ ಎಷ್ಟು ಬಂದಿದೆ ಅನ್ನುವಂಥದ್ದು ನಿಖರವಾಗಿ ತಿಳಿಯಲ್ಪಡುವಂತದ್ದಾಗಿದೆ. ಈ ಒಂದು ಲೆಕ್ಕಾಚಾರದ ಪ್ರಕಾರವಾಗಿ ಈ ರೀತಿಯಾಗಿ ನಾವು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನೋಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಸಹ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.